ಪ್ರತಿಪಕ್ಷ ನಾಯಕ ಉತ್ತರ ಮುಗಿಲಿ.
ಸನ್ಮಾನ್ಯ ಅಲ್ಲ, ಅವ್ರದ್ದು ಒಂದೇ ನಿಮಿಷ ತಾಳು. ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ DK Shivakumar ಅವರು ಇನ್ನೂ ಗ್ಯಾರಂಟಿ ಗುಂಗಿನಿಂದ ಆಚೆ ಬಂದಿಲ್ಲ ಅಂತ ಅನ್ಸ್ತತೆ. ಬರೋದು ಇಲ್ಲ, ಯಾವ ಬರಲ್ಲ, 100%.
ಆಯ್ತು, ನೀವೇ ಉತ್ತರ ಕೊಡ್ತೀರ
ಬಿಡಿ,
ನೀವು ಈಗ ಪಾಠ
ಅಲ್ಲಿ?
ಅವ್ರು ಬರಲ್ಲ,
ಮಾಡ್ತಾ ಇದ್ದೀರಲ್ಲ ದೇಶಕ್ಕೆಲ್ಲವ, ದೇಶಕ್ಕೆಲ್ಲ ನೀವು ಮಾಡ್ತಾ ಇಲ್ವ ಈಗ?
ಆಯ್ತು, ಯಾಕೆ ನೀವು ಪ್ರತಿಯೊಂದಕ್ಕೆ ಉತ್ತರ ಕೊಡ್ತೀರಿ? ಪ್ರತಿಯೊಂದು ಉತ್ತರ ಕೊಟ್ರೆ ಆಗ್ತದ?
ಬರಲ್ಲ, ಅವ್ರು ಸಾಧ್ಯನೇ ಇಲ್ಲ,
ಪ್ರತಿಪಕ್ಷ ಮಾತಾಡಬೇಡ, ಕೂತ ಆಸಿಫ್ ಕೂತ್ಕೊಳ್ಳಿ.
ಸರ್, ಇನ್ನು ಪ್ರಶ್ನೋತ್ತರ ಅವಧಿ.
ಸಾಧ್ಯನೇ ಇಲ್ಲ,
ಬೇರೆ ಟೈಮ್ ನಿಮ್ಮ ಟೈಮ್ಗೆ ನೀವು ಮಾತಾಡಿ.
ಅಧ್ಯಕ್ಷರೇ,
ಏನು ನೀವು ಉತ್ತರ ಏನ್ ಮಾತಾಡ್ತೀರಿ? ನೀವು ಆಕ್ಷನ್ ಮಾಡಿಕೊಂಡು ಸುಮ್ಮನೆ ಕೂತ್ಕೊಳ್ಳಿ ಅಲ್ಲಿ.
ಸಾಧ್ಯ ಇಲ್ಲ. ಶಿವಕುಮಾರ್ ಅವರು ಇನ್ನಿಂದ ಗುಂಗಿಂದ ಆಚೆ ಬರಕ್ ಸಾಧ್ಯನೇ ಇಲ್ಲ. ನಾನು ಒಪ್ಕೊಳ್ತೀನಿ, ಸಾಧ್ಯನೇ ಇಲ್ಲ.
ರಾಹುಲ್ ಗಾಂಧಿ ಅವ್ರನ್ನ ಫಾಲೋ ಮಾಡ್ತಾರೋ ನೀವು ಈಗ.
ಈಗ
ನಾರಾಯಣ ಸ್ವಾಮಿ ಅವರೇ, ನಾರಾಯಣ ಸ್ವಾಮಿ ಅವರೇ,
ನಮ್ಮ ಗ್ಯಾರಂಟಿ ಫಾಲೋ ಮಾಡ್ತಕ್ಕಂಥ ನೀವು.
ಸಾಧ್ಯನೇ ಇಲ್ಲ. ಈಗ ದೆಹಲಿಯಲ್ಲಿ ಇವ್ರು 5 ಗ್ಯಾರಂಟಿ ಕೊಟ್ರು, ಆ ಮನುಷ್ಯ 25 ಗ್ಯಾರಂಟಿ ಕೊಟ್ಟ, ಅವನೇ ಝೀರೋ.
ಅಯ್ಯೋ, ಅವನು ತನಿ ತಮ್ಮ
ಈಗ
ಯಾಕೆ ನೀವು ಮತ್ತೆ ಯಾಕೆ ಕೊಡ್ತಾ ಇದ್ದೀರಾ 2,500?
ಆ ಮನುಷ್ಯನೇ ಝೀರೋ.
ಯಾಕೆ ನೀವ್ ಯಾಕೆ ಕೊಡಕತ್ತೀರಿ?
ಅದಕ್ಕೆ ನಾನು ಅವ್ರ ಗ್ಯಾರಂಟಿ ಬಗ್ಗೆ ನಾನು
ನೀವು ಕೊಟ್ಟಿದ್ದೀರಿ
ನಮ್ಮನ್ನ ಕಾಪಿ ಮಾಡಿದ್ರಿ ತಾವು.
ನನ್ನೆಲ್ಲಾ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ, ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ
ಗ್ಯಾರಂಟಿಗಳು, ನೀವು ಕೊಟ್ಟಿದ್ದೀರಲ್ಲ.
ಮಹಾರಾಷ್ಟ್ರದಲ್ಲೂ ನೀವೇ
ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡನ್ನು ತೆಗೀರಿ. ನಾನು ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ 2100 ಕೊಡ್ತೀವಿ ಅಂತ 1500 ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ. ಇವರು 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 ಬೇಗ ಪಾಪರ ಅವ್ರಿ ಅಂತ,
ನೀರ್ ಕೊಡಪ್ಪ.
ಮುಗಿಲಿ ಈಗ.
ಈಗ ದಿಲ್ಲಿಯಲ್ಲಿ 25 ಗ್ಯಾರಂಟಿ ಕೊಟ್ಟು ಏನ್ ಗತಿ ಆಗಿದೆ ಅಂತಾರೆ.
ಬೇಗ ಬೇಗ ಪಾಪರಾಗಿ ಮನೆಗೆ ಹೋಗಿ ಅಂತ.
ಅಂದ್ರೆ ನಮ್ ಬೆದರಿಸ್ತಾ ಇದ್ದಾರೆ, ನೀವು ಗ್ಯಾರಂಟಿ ಕೊಟ್ಟಿದ್ದು ಏನು ಉಪಯೋಗ ಆಗಿಲ್ಲ, ಗ್ಯಾರಂಟಿ ತೆಗೀರಿ ಅಂತ ಹೇಳ್ತಾ ಇರೋದು. ಅದೇ ತಾನೇ ಹೇಳ್ತಾ ಇರೋದು.
ಆಯ್ತು,
ಆಮೇಲೆ
ಮತ್ತೆ ಮುಗಿಲಿ.
ಸ್ವಾಮಿ, ತೆಲಂಗಾಣ ಮುಖ್ಯಮಂತ್ರಿಗಳೇ ಬಾಯ್
ಅಲ್ಲ ಒಂದು ಅರೆ
ಹರೀಶ್,
ಬಿಡ್ತಾ ಇದ್ದಾರೆ.
ಹರೀಶ್ ಕೂತ್ಕೊಳ್ಳಿ.
ಒಂದೇ ನಿಮಿಷ. ಮಾನ್ಯ DK Shivakumar ಅವರು, ಒಂದೇ ನಿಮಿಷ, ಒಂದೇ DK Shivakumar ಅವರು ಹೇಳಿದ್ರು ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು.
ಉತ್ತರ ಆಗ್ಲಿ, ಉತ್ತರ complete, ಉತ್ತರ ಫಿನಿಶ್ ಆಗಿ ಮತ್ತೆ
ಕರೆಕ್ಟಾ? ಇಡೀ ದೇಶನೇ ಮೆಚ್ಚೋ ಅಂತದ್ದು ಅಂತ ಹೇಳಿದ್ರು. ಎಲ್ಲರೂ ಮೆಚ್ಚುತ್ತಾ ಇದ್ದಾರೆ ಅಂತ. ಒಂದ್ ನಿಮಿಷ ಸಾವಧಾನವಾಗಿದ್ರೆ, ಒಂದೇ ನಿಮಿಷ.
ಯಾರಲ್ಲಿ ಮಾತಾಡಬೇಡಿ, ಉತ್ತರ ಮಾತಾಡ್ಲಿ, ಉತ್ತರ ಕೊಡ್ಲಿ, ಮತ್ತೆ ಚರ್ಚೆ ಮಾಡುವೆಲ್ಲ.
ನಾನು ದೇಶನೇ ಮೆಚ್ಚಿದೆ, ಆದ್ರೆ ಕಾಂಗ್ರೆಸ್ ಅವ್ರು ಮೆಚ್ಚಿಲ್ಲ ಅಂತ ಹೇಳ್ತೀನಿ. ಒಂದೇ ನಿಮಿಷ. ಗ್ಯಾರಂಟಿಗೆ ದುಡ್ಡೇ ಇಲ್ಲ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ತಿಂಗಳಿಗೆ 18,500 ಕೋಟಿ ಬೇಕು, ಉಳಿಕೆ
ನಾವು ನಮ್ಮದೇ ಮಾತಾಡುವ, ಏನ್ ಮಾಡುವ
ಸರ್, ಅವ್ರು ದೇಶದ ಹೇಳಕತ್ತಾರ ಅದಕ್ಕೆ.
55,000 ಕೋಟಿ ಬೇಕು.
ಇರ್ಲಿಂದ ಮಾತಾಡಿ, ಕರ್ನಾಟಕ ಮಾತಾಡಿ.
ಇದು ಸಾಲಲ್ಲ, ಇದು ಸಾಲಲ್ಲ, ಇದು ಸಾಲಲ್ಲ.
ನಾವು ಅವನ ಎಂತ ಮಾತನಾಡಿ ತಮ್ಮ ಆಂಧ್ರ ಹಿಡ್ಕೊಂಡು.
ಸಿಎಂ ಆದ್ಮೇಲೆನೆ ಗೊತ್ತಾಯ್ತು ನನಗೆ, ಸಿಎಂ ಆದ್ಮೇಲೆನೆ ನನಗೆ ಗೊತ್ತಾಯ್ತು. ಹಿಮಾಚಲ ಪ್ರದೇಶದ ರೀತಿ ತೆಲಂಗಾಣ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಗ್ಯಾರಂಟಿ ಹಣ ಹೊಂದಿಸಲು ಪರದಾಡುವ ಪರಿಸ್ಥಿತಿ
ನಾವು ಚಂದ್ರಬಾಬು ನಾಯ್ಡು ಅಲ್ಲ.
ಇದು ಸಿದ್ದರಾಮಯ್ಯ
ಎದುರಾಗಿದೆ.
ಗ್ಯಾರಂಟಿ.
ಇತ್ತೀಚೆಗೆ ದೆಹಲಿಯ ಇಂಡಿಯಾ ಟುಡೇ ಆಯೋಜಿಸಿದ್ದ ಸಮಾವೇಶದಲ್ಲಿ ಮಾತಾಡಿದ ಅವರು, ಪ್ರತಿ ತಿಂಗಳು ತೆಲಂಗಾಣ ಸರ್ಕಾರಕ್ಕೆ 18,500 ಕೋಟಿ ಆದಾಯ ಬರುತ್ತದೆ. ಈ ಪೈಕಿ 6,500 ಕೋಟಿ ರು ಮೊತ್ತವನ್ನು ಸರ್ಕಾರಿ ನೌಕರರ ವೇತನಕ್ಕೆ ಮತ್ತು ಮಾಜಿ ನೌಕರರ ಪಿಂಚಣಿ ವೆಚ್ಚ ಮಾಡಲಾಗುತ್ತದೆ. ಇನ್ನುಳಿದ 6,500 ಕೋಟಿ ರು ಮೊತ್ತವನ್ನು ಸಾಲ ಮತ್ತು ಬಡ್ಡಿ ಪಾವತಿ ಮಾಡಲು ಬಳಕೆ ಮಾಡಲಾಗುತ್ತದೆ. ಹೀಗಾಗಿ ಒಟ್ಟು 13,000 ಕೋಟಿ ರುಗಳು ಪ್ರತಿ ತಿಂಗಳು 10ನೇ ತಾರೀಕಿನ ಒಳಗೆ ಹೊಂದಾಣಿಕೆ ಮಾಡಬೇಕಾಗಿರುತ್ತದೆ. ವೇತನ ಪಾವತಿ ಮತ್ತು ಬಡ್ಡಿ ಸಾಲ ಮಾಡಿದ ಬಳಿಕ ವಿವಿಧ ಯೋಜನೆಗೆ ಉಳಿಯುವುದು ಕೇವಲ 5,000 ಕೋಟಿ ಮಾತ್ರ.
ಪ್ರತಿಪಕ್ಷ ನಾಯಕರು
ಹೀಗಾಗಿ ರಾಜ್ಯದ ಗ್ಯಾರಂಟಿ ಯೋಜನೆ ನೀಡಲು ದುಡ್ಡೇ ಇಲ್ಲ ಅಂತ ರೇವಂತ್ ರೆಡ್ಡಿ ಹೇಳಿದ್ದಾರೆ.
ಇವ್ರು ಯಾವಾಗ ತೆಲಂಗಾಣದ ವಿರೋಧ ಪಕ್ಷದ ನಾಯಕರಾದ್ರು?
ನಮ್ಗೇನ್ ಸಂಬಂಧ? ನಾವು ಏನ್ ಮಾತಾಡ್ತೇವೆ, ನಾವೇನ್ ಮಾತಾಡೋದು ಇಲ್ಲಿ?
ಅಲ್ಲ, ಅವ್ರು ದೇಶನೇ
ಇಲ್ಲಿ ಏನ್ ಮಾತಾಡಿ?
ಇವ್ರು ಯಾವಾಗ ತೆಲಂಗಾಣದ
ಕರ್ನಾಟಕದ ಬಗ್ಗೆ ಮಾತಾಡಿ
ಹೋಗಿದಾರಂತಲ್ಲ, ಅವ್ರು ಕಾಂಗ್ರೆಸ್ ಅವರು.
ವಿರೋಧ ಪಕ್ಷದ ನಾಯಕರಾದ್ರು?
ನೀವು. ಇಲ್ಲೆಲ್ಲ ಕರೆಕ್ಟ್ ಉಂಟಾ ಇಲ್ಲ ಹೇಳಿ.
ಕರ್ನಾಟಕ ವಿಧಾನಸಭೆ ವಿರೋಧ ಪಕ್ಷದ ನಾಯಕರು,
ನಮ್ಮ
ರಾಜ್ಯದ
ಇಲ್ಲಿ ಸರಿ ಉಂಟಾ ಅಂತ ಹೇಳಿ.
ತೆಲಂಗಾಣ ವಿರೋಧ ಪಕ್ಷದ ನಾಯಕರು.
ಸಿದ್ದರಾಮಯ್ಯ ಕೊಟ್ಟಿರೋದ್ರ ಬಗ್ಗೆ ಚರ್ಚೆ ಮಾಡಿ.
ತೆಲಂಗಾಣಕ್ಕೆ ಹೋಗಿರಿ ನೀವು? ತೆಲಂಗಾಣದ ವಿಧಾನಸಭೆ
ಈ ರಾಜ್ಯದ
ಆಯ್ತು, ಮುಗಿಲಿ.
ನೀವು ದೇಶದ ಹೇಳಕತ್ತೀರಿ, ಅದಕ್ಕೆ ದೇಶದ ಹೇಳ್ತಾ ಇದ್ದಾರೆ.
ಮಹಾರಾಷ್ಟ್ರ ಅನೌನ್ಸ್ ಮಾಡಿ ಕಡಿಮೆ ಮಾಡಿದ್ರು.
ಇಲ್ಲ ಅಂತ ಹೇಳ್ದವರು ಮೋದಿ
ರೇವಂತ್ ರೆಡ್ಡಿ ವಿಚಾರ ಇಲ್ಲ. ಓಕೆ,
ಮುಖ್ಯಮಂತ್ರಿಗಳೇ ಹೇಳ್ತಾ ಇದ್ದಾರೆ.
ಮೋದಿ ಗ್ಯಾರಂಟಿ ಅಂತ ತಾವು ಯಾಕೆ ಹೇಳ್ಬೇಕು?
ನೀವು ಆಂಧ್ರ ಪ್ರದೇಶದಲ್ಲಿ ಸಮ್ಮಿಶ್ರ ಸರ್ಕಾರ ಮಾಡ್ತಾ ಇದ್ರಲ್ಲ,
ಅವರು ಮತ್ತೊಂದು ಹೇಳ್ತಾ ಇದ್ದಾರೆ, ಮುಗಿಸ್ಬಿಡ್ತೀನಿ ತಾಳಿ.
ಕರ್ನಾಟಕ ಏನಾಯ್ತು ಅಂತ ಚರ್ಚೆ ಮಾಡ್ರಿ.
ಮೋದಿ ಕಿ ಗ್ಯಾರಂಟಿ.
ನಾನೆಲ್ಲ ಹೇಳ್ತಾ ಇರೋದು
ಆಂಧ್ರದ್ದು ಯಾಕೆ ಹೇಳ್ತೀರಾ? ಅವ್ರದ್ದು
ತಾವು ದೇಶದ ಹೇಳ್ತಾ
ಕಾಂಗ್ರೆಸ್
ಇರ್ಬೋದು, ಕರ್ನಾಟಕ
ಇದ್ದೀರಿ, ಅದಕ್ಕೆ ದೇಶದ ಹೇಳ್ತಾ ಇದ್ದಾರೆ.
ಮುಖ್ಯಮಂತ್ರಿ ಇವರೇ ಎಲೆಕ್ಟ್ ಮಾಡಿದ್ದು ಅವ್ರನ್ನ
ಚರ್ಚೆ ಮಾಡೋಣ ಬನ್ನಿ.
ಇದು DK Shivakumar
ಹೋಗಿ
ವಿರೋಧ ಪಕ್ಷದ
ಸಿದ್ದರಾಮಯ್ಯನವರ
ಅಲ್ಲೊಂದು
ನಾಯಕರೇ,
ಸರ್ಕಾರ.
ತಿಂಗಳಿದ್ದು ಅವ್ರನ್ನ ಎಲೆಕ್ಟ್ ಮಾಡಿ
ರಿಪ್ಲೈ
ನಿಮ್ಮ
ಬಂದಿರಿ ನೀವು.
ಕೇಳಿ, ರಿಪ್ಲೈ
ಮ್ಯಾನಿಫೆಸ್ಟೋ ಪ್ರಣಾಳಿಕೆಯ
ಅವ್ರೇನ್ ಹೇಳ್ತಾ ಇದ್ದಾರೆ?
ರಿಪ್ಲೈ ಆಗ್ಲಿ.
ಮುಖಪುಟ ಮೋದಿ ಕಿ ಗ್ಯಾರಂಟಿ
ಅಲ್ಲ, ರಿಪ್ಲೈ ಆಯ್ತು,
ಅನೌನ್ಸ್ ಮಾಡಿ
ಮರ್ತೋಗ್ಬಿಟ್ರ?
ಇಲ್ಲ, ರಿಪ್ಲೈ ಆಗ್ಲಿಲ್ಲ.
ಕೇಂದ್ರ ಸರ್ಕಾರ
ಆಯ್ತು.
ರಿಪ್ಲೈ ಸಚಿವ ರಿಪ್ಲೈ ಮಾಡಿದ್ರ?
5,12,000 ಕೋಟಿ ರೂಪಾಯಿ ಬರೇ ಮೋದಿ ಕಿ ಗ್ಯಾರಂಟಿನಲ್ಲಿ ಕೊಡ್ತಾ ಇದ್ದಾರೆ.
ಸಚಿವ ರಿಪ್ಲೈ ಆಯ್ತಾ?
ಅಧ್ಯಕ್ಷರೇ, ಒಂದ್ ನಿಮಿಷ ಕೊಡಿ.
ಅದಕ್ಕೆ ಅವ್ರು
ಸಚಿವರೇ, DCM
5.12 lakh
ಮಾತಾಡ್ಲಿ.
ಅವರೇ,
crores,
ಅವ್ರು ಹೇಳಿದ್ದಾರೆ,
ಇಲ್ಲ ರಿಪ್ಲೈ ಆಗ್ಲಿಲ್ಲ.
5.12 lakh crores ಇವತ್ತು ಮೋದಿ ಕಿ ಗ್ಯಾರಂಟಿ ಅಂತ
ನಾನು
DCM ಅವರೇ,
ಹೇಳ್ತಾ ಇದ್ದಾರೆ.
ಅದನ್ನ ಅಲ್ಲಲ್ಲ,
DCM ಅವರೇ,
ಉದ್ಯೋಗ ಖಾತ್ರಿನಲ್ಲಿ ಇನ್ನ ನಮ್ಗೆ 1,000 ಕೋಟಿ ರೂಪಾಯಿ ಬರ್ಬೇಕು, ಇನ್ನ ಬಂದಿಲ್ಲ.
ಅವರು ಆಮೇಲೆ ಮಾತಾಡಿ, ಆಮೇಲೆ
ಸರ್, ಅಧ್ಯಕ್ಷರೇ,
DCM ಅವರೇ,
ನೀವು ಮಾತಾಡ ಅವಕಾಶ ಕೊಟ್ರೆ ಕಾಂಗ್ರೆಸ್ ಅಲ್ಲಿ ನೀವು ಮಾತಾಡಿ,
ನಮ್ಗೆ 3,000 ಕೋಟಿ ರೂಪಾಯಿ ಕೊಡ್ಬೇಕು, ಬಂದಿಲ್ಲ.
ಅಧ್ಯಕ್ಷರೇ,
ಅವಕಾಶ ಕೊಟ್ರೆ ಮಾತಾಡಿ ಕಾಂಗ್ರೆಸ್ ಅಲ್ಲಿ.
ಹೇಳಿ, ಅದ್ರ ಬಗ್ಗೆ ಹೇಳಿ
ಅಧ್ಯಕ್ಷರೇ, ಒಂದ್ ನಿಮಿಷ. ಅಶೋಕಣ್ಣ, ಅಧ್ಯಕ್ಷರೇ,
ಇವತ್ತು ನಾನು ಹೇಳುವಂಥದ್ದು
ಅಧ್ಯಕ್ಷರೇ. ಈಗ
ರಿಪ್ಲೈ ಕಂಪ್ಲೀಟ್ ಆಗ್ಲಿ, ರಿಪ್ಲೈ ಕಂಪ್ಲೀಟ್ ಆಗ್ಲಿ.
ಸರ್ ಸರ್ ಸರ್, ಉಪಮುಖ್ಯಮಂತ್ರಿ
ಇಲ್ಲ ಇಲ್ಲ, ಮುಗಿಸ್ಬಿಡ್ತೀನಿ, ಒಂದೇ ಲೈನು, ಒಂದೇ ಲೈನ್.
ಅಧ್ಯಕ್ಷರೇ, ಮೋದಿ ಅವರೇ ಮೆಚ್ಬಿಟ್ಟಿದಾರಲ್ಲ
ಅದೇ ರಿಪ್ಲೈ
ತಾಳಪ್ಪ, ಒಂದೇ ಲೈನು,
ಮ್ಯಾನಿಫೆಸ್ಟೋನಲ್ಲಿ ಮೋದಿ ಕಿ
ಆಯ್ತು, ಎಲ್ಲರಿಗೆಲ್ಲ
ಒಂದೇ ಲೈನ್,
ಗ್ಯಾರಂಟಿ ಅನ್ಕೊಂಡು ಹೇಳ್ಕೊಂಡು ಹೋದಾದ್ರಲ್ಲ.
ಗೊತ್ತಿದೆ ಅಲ್ಲ, ಈಗ ರಿಪ್ಲೈ ಒಂದು ಆಗ್ಲಿ.
ಒಂದೇ ನಿಮಿಷ,
ಒಂದೇ ಲೈನ್ ಅಪ್ಪ, ಕೊನೆ ಲೈನು.
CC Patil ಅವರೇ,
ಅವ್ರು ಹೇಳಿದ್ದಾರೆ
ಒಂದೇ ನಿಮಿಷ
ಆಯ್ತು ಮುಗಿಲಿ.
ಇಡೀ ದೇಶ, ರೇವಂತ್ ರೆಡ್ಡಿ ನಮ್ಮ ಮುಖ್ಯಮಂತ್ರಿಗಳು, ತೆಲಂಗಾಣದ ಮುಖ್ಯಮಂತ್ರಿಗಳು,
ನಮ್ಮ
ಆಂಧ್ರ ಪ್ರದೇಶ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ ನೀವು?
ಅವ್ರು ಹೇಳಿದ್ದಾರೆ ಕೊನೆಯಲ್ಲಿ, ಇವತ್ತು ದೇಶದಲ್ಲಿ ಚರ್ಚೆ ಆಗ್ಬೇಕಾಗಿರೋದು
ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ
ಸರ್.
ಡಿಲಿಮಿಟೇಷನ್ ಬಗ್ಗೆ ಅಲ್ಲ, ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಆಗ್ಬೇಕಾಗಿದ್ದ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಅಲ್ವಾ? ಏ ಅಶೋಕಣ್ಣ, ಅಶೋಕಣ್ಣ,
ಇವತ್ತು ಅವ್ರು ಹೇಳಿರೋದು
ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಬಗ್ಗೆ ಯಾಕೆ ಹೇಳಲ್ಲ?
ದೇಶದ ಡಿಲಿಮಿಟೇಷನ್ ಬಗ್ಗೆ ಚರ್ಚೆ ಮಾಡಬೇಡಿ, ಡಿಲಿಮಿಟೇಷನ್ ಬಗ್ಗೆ ಬೇಡ, ಗ್ಯಾರಂಟಿ ಬಗ್ಗೆ ಚರ್ಚೆ ಆಗ್ಬೇಕು ದೇಶದಲ್ಲಿ ಅಂತ ಹೇಳಿರೋದು ರೇವಂತ್ ರೆಡ್ಡಿ ಅವರು,
ಅಶೋಕಣ್ಣ, ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು
ನಾವೇನ್ ಮಾಡ್ಬೇಕು ಇಲ್ಲಿ ಕೂತ್ಕೊಂಡು?
ನಾನಲ್ಲ.
ಈಗ ರೇವಂತ್ ಹೇಳ್ತಾರೆ ಅಲ್ಲಿ ಅಲ್ಲೇ ಸ್ಪೀಕರ್ ನೋಡ್ತಾರೆ,
ಇವರೇ ಎಲೆಕ್ಟ್ ಮಾಡಿದಲ್ಲ, Congress party supreme leader, Congress party
ಅಧ್ಯಕ್ಷರೇ,
ಮಾಡಿ
supreme leader
ಉಪಮುಖ್ಯಮಂತ್ರಿಗಳೇ, ಒಂದೇ ನಿಮಿಷ
ಮುಖ್ಯಮಂತ್ರಿ ಈಗ
ಅವರೇ ಹೇಳ್ತಾ ಇದ್ದಾರೆ ಗ್ಯಾರಂಟಿ ಆಗಲ್ಲ ನಮ್ ಕೈಲಿ ಅಂತ ಕೈ ಚೆಲ್ಲಿದ್ದಾರೆ.
ಸರ್, ನನಗೆ ಒಂದ್ ನಿಮಿಷ ಬಿಡಿ.
ಆಯ್ತು,
ಇವರು ಹೊಗಳ್ತಾರೆ ಅಂತ ಹೇಳ್ತಾ ಇದಾರಲ್ಲ,
ಇಲ್ಲಿ ಚರ್ಚೆ ಮಾಡಿದ್ರೆ ಆಗ್ತದ?
ಯಾಕೆ ನಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರಿದ್ದಾರ.
ಹೊಗಳ್ತಾರೆ ಅಂತ ಅವರೇ ಕೊಟ್ಟಿರೋದು, ನಾನಲ್ಲ. ಸರ್, ಒಂದೇ ನಿಮಿಷ ಸರ್.
ನೀವು.